ಹಲೋ ಕನ್ನಡಿಗರೇ, ನಮಸ್ಕಾರ. ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನನಗೆ ಸಾಕಷ್ಟು ಜನ ಇನ್ಸ್ಟಾಗ್ರಾಮ್ನಲ್ಲಿ, WhatsAppನಲ್ಲಿ DMನ ಮಾಡಿದ್ರಿ, ಅಪ್ರೋಚ್ ಮಾಡಿದ್ರಿ. ಸರ್, ನಿಮ್ಮ ಒಂದು ಪ್ಲಾಟ್ಫಾರ್ಮ್ ಬಗ್ಗೆ ತಿಳಿಸ್ಕೊಡಿ, ನೀವು ಪ್ರೊವೈಡ್ ಮಾಡ್ತಿರೋ ಪಾರ್ಟ್ ಟೈಮ್ ಜಾಬ್ ಬಗ್ಗೆ ನಮಗೆ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಕೊಡಿ ರಿಕ್ವೆಸ್ಟ್ ಮಾಡಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು small introduction. This is Bharat Bhushan, affiliate marketer and freelancer in Bizgurukul. So ನಿಮ್ಮ ದಿನದ 2 to 3 hours ಟೈಮ್ನ ಸ್ಮಾರ್ಟ್ಫೋನ್ ಮತ್ತು ಇಂಟರ್ನೆಟ್ನ ಬಳಸಿ ಈ ಪ್ಲಾಟ್ಫಾರ್ಮ್ನಲ್ಲಿ ಯಾವ ಥರ ಅರ್ನ್ ಮಾಡ್ಬೋದು ಅಂತ ನಾನು ಹಲವಾರು ಜನಕ್ಕೆ ಗೈಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಈ ಇನ್ಫಾರ್ಮೇಷನ್ ಬೇಕಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಒಂದು ಕಾಮನ್ ಪ್ರಶ್ನೆ ಏನಪ್ಪ ಅಂತಂದರೆ, ತುಂಬ ಜನರಿಂದ ಕೇಳ್ಪಟ್ಟಿದ್ದೀನಿ, ಸಾರ್ ನಿಮ್ಮ ಒಂದು ಆನ್ಲೈನ್ ಅರ್ನಿಂಗ್ ಪ್ಲಾಟ್ಫಾರ್ಮು ನಿಜವಾಗ್ಲೂ ಲೀಗಲ್ಲ, ಸೇಫಾ, ಸ್ಕ್ಯಾಮಾ, ಪ್ಲೀಸ್ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು, ಗಮನ ಬಿಟ್ಟು ಕೇಳಿ. ನಮ್ಮ ಒಂದು ಪ್ಲಾಟ್ಫಾರ್ಮ್ ನೇಮ್ ಬಂದು Bizgurukul and it is 100% government registered approved company, 100% safe, 100% legal. Don't worry. ಅದಕ್ಕೆ ಇಲ್ಲಿ ಶೋ ಮಾಡ್ತಾ ಇದ್ದೀನಿ ನೋಡ್ರಿ, GST certificates ಆಗಿರ್ಬೋದು, MCA website ಮುಖಾಂತರ ಹೋಗಿ ನೀವು ನೋಡ್ಬೋದು. 2020ಯಲ್ಲಿ ಅಲೋಕೇಟ್ ಆಗಿದೆ. ಆಫ್ಟರ್ that ರೀಸೆಂಟಾಗಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಉದ್ಯೋಗ ಮಿತ್ರ ಅಂತ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಶೋ ಮಾಡ್ತಾ ಇದ್ದೀನಿ ನೋಡ್ರಿ. ಸೊ ನೀವು ಈಗ ಲೀಗಲಿಟಿ ಪ್ರೂಫ್ಸ್ನೆಲ್ಲ ನೋಡಿದ್ದೀರಾ. I am sure ಬಿಜ್ಗುರುಕುಲ್ ಒಂದು ಜೆನ್ಯೂನ್ ಪ್ಲಾಟ್ಫಾರ್ಮ್ ಅಂತ ನಿಮಗೆ ಒಂದು ನಂಬಿಕೆ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಿಜ್ಗುರುಕುಲ್ನಲ್ಲಿ ನೀವು ಅಫಿಲಿಯೇಟ್ ಪ್ಯಾನಲ್ ಮುಖಾಂತರ ನೀವು ಅರ್ನ್ ಮಾಡ್ತೀರಾ. ಸ್ಟೂಡೆಂಟ್ಸ್ ಆಗಿದ್ದರೆ ಅಥವಾ ಜಾಬ್ ಹೋಲ್ಡರ್ಸ್ ಆಗಿದ್ದರೆ ಅಥವಾ ಹೋಮ್ ಮೇಕರ್ಸ್ ಆಗಿದ್ದರೆ, ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ನಿಮಗೆ ಹೇಗೆ ಕಂಫರ್ಟಬಲ್ ಆಗುತ್ತೋ ಆ ರೀತಿ ನೀವು ಇದರಲ್ಲಿ ವರ್ಕ್ ಮಾಡ್ಬೋದು. ಸೊ ಇಂಡಿಯಾದಲ್ಲಿ ತುಂಬಾ ಬೆಳೀತಾ ಇದೆ. 2025ರಿಂದ 2030ರೊಳಗಡೆ ಇಂಡಿಯಾದಲ್ಲಿ ತುಂಬಾ ಟಾಪಲ್ಲಿರುತ್ತೆ ಈ ಅಫಿಲಿಯೇಟ್ ಮಾರ್ಕೆಟಿಂಗು, ಡಿಜಿಟಲ್ ಮಾರ್ಕೆಟಿಂಗು ಮತ್ತು ಫ್ರೀಲ್ಯಾನ್ಸಿಂಗು. ಸೊ ಇದ್ರ ಬಗ್ಗೆ ನಿಮಗೆ ನಾಲೆಡ್ಜು ಅಥವಾ ಸ್ಕಿಲ್ಸ್ ಗೊತ್ತಿದ್ದರೆ it's will be really help. So ಬಿಜ್ಗುರುಕುಲಲ್ಲಿ affiliate ಮಾರ್ಕೆಟಿಂಗ್ನ ಮಾಡೋದು ತುಂಬಾ ಸಿಂಪಲ್ಲು. ನಿಮ್ಮ ಹತ್ರ ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ, ಇಂಟರ್ನೆಟ್ ಇರುತ್ತೆ, 2 to 3 hours time ಖಂಡಿತ ಇರುತ್ತೆ. ಹಾಗೆಯೇ ನೀವು ಸೋಷಿಯಲ್ ಮೀಡಿಯಾ ಕೂಡ ಯೂಸ್ ಮಾಡೇ ಮಾಡ್ತೀರ. ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ನ ಯೂಸ್ ಮಾಡಿಕೊಂಡು ಬಿಜ್ಗುರುಕುಲ್ನ ನೀವು ಪ್ರಮೋಟ್ ಮಾಡಿ ಕಮಿಷನ್ ಬೇಸಿಸ್ ಮೇಲೆ ನೀವು ಅರ್ನ್ ಮಾಡ್ತೀರ. ಸೊ ನೀವು ಯಾವ ಥರ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಬೇಕು, ಯಾವ ಥರ ಟ್ರಾಫಿಕ್ನ ಜನ್ರೇಟ್ ಮಾಡಬೇಕು, ಪ್ರತಿಯೊಂದು basic to advance recorded version classes ಮುಖಾಂತರ, ಟ್ರೈನಿಂಗ್ಸ್ ಮುಖಾಂತರ, ವೆಬಿನಾರ್ಸ್ ಮುಖಾಂತರ ನಿಮಗೆ ಹೇಳ್ಕೊಡಲಾಗುತ್ತೆ.
ಸೊ ಟ್ರೈನಿಂಗ್ನಲ್ಲಿ ಏನು ಹೇಳ್ಕೊಡ್ತಾರೋ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಹೋದರೆ ನೀವು ಈಸಿಲಿ ಅರ್ನ್ ಮಾಡ್ಬೋದು.
ನಮ್ಮ ಪ್ಲಾಟ್ಫಾರ್ಮಲ್ಲಿ ಪಾರ್ಟ್ ಟೈಮ್ ವರ್ಕ್ ಜೊತೆಗೆ ಹೈ ಪೇಯಿಂಗ್ ಸ್ಕಿಲ್ಸ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಏನಕ್ಕೆ ಸ್ಕಿಲ್ಸ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂದರೆ, ನಿಮಗೆ ನಾಲೆಡ್ಜ್ ಇಲ್ಲ ಅಂತಂದರೆ ಅಥವಾ ಸ್ಕಿಲ್ಸ್ ಗೊತ್ತಿಲ್ಲ ಅಂತಂದರೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ಲು, ನಿಮಗೆ ಜಾಬ್ ಬೇಕಂದರೆ ಡಿಗ್ರಿ ಸರ್ಟಿಫಿಕೇಟ್ ಬೇಕು, ಅಥವಾ ಇಂಜಿನಿಯರಿಂಗ್ ಮಾಡಿದರೆ ಎಕ್ಸ್ಟ್ರಾ ಸ್ಕಿಲ್ಸ್ ಏನು ಗೊತ್ತಿದೆಯಪ್ಪ ನಿನಗೆ ಅಂತ ಕೇಳ್ತಾರೆ. Like C+, Java, AWS, as like that ಅಷ್ಟೇ. ಅದಲ್ಲದೆ ನೀವು ಲೈಫ್ನಲ್ಲಿ ಏನೇ ಮಾಡಬೇಕಂದ್ರೂ ಒಂದು ಸ್ಕಿಲ್ಸು ಅಥವಾ ಕಲಿಕೆ ಇಲ್ಲದೇ ಏನೂ ಮಾಡೋಕ್ಕಾಗಲ್ಲ. ಸೊ ಬಿಸ್ಗುರುಕುಲ್ನಲ್ಲಿ ಡಿಫ್ರೆಂಟ್ ಕೋರ್ಸಸ್ ಆಫ್ ಬಂಡಲ್ಸ್ನ ಪ್ರೊವೈಡ್ ಮಾಡಲಾಗುತ್ತೆ. Number 1 branding mastery, number 2 traffic mastery, number 3 influence mastery, number 4 finance mastery. So ಪ್ರತಿಯೊಂದು ಬಂಡಲ್ಸ್ ಒಳಗಡೆನೂ ಡಿಫ್ರೆಂಟ್ ಸೆಟ್ ಆಫ್ ಕೋರ್ಸಸ್ಸು, ಸರ್ಟಿಫಿಕೇಟ್ಸು ಮತ್ತು ಟ್ರೈನಿಂಗ್ ಇರುತ್ತೆ. ಮತ್ತು ಅಫಿಲಿಯೇಟ್ ಆಗಿ ವರ್ಕ್ ಮಾಡೋ ಆಪರ್ಚುನಿಟಿ ಕೂಡ ಇರುತ್ತೆ. Number 1 branding mastery. ಇದರಲ್ಲಿ ಯಾವ ಥರ ಅಂತಂದರೆ, ಈಗ ಪರ್ಸ್ನಲ್ ಬ್ರ್ಯಾಂಡಿಂಗ್ ಬಿಲ್ಡ್ ಹೆಂಗೆ ಮಾಡ್ಬೋದು, ಆ ಥರ ಕೋರ್ಸಸ್ಸು ಇದರೊಳಗಡೆ ಇರುತ್ತೆ. For example, advance personality development, video super star, ಆಮೇಲೆ ಅಫಿಲಿಯೇಟ್ ಮಾರ್ಕೆಟಿಂಗು, ಮತ್ತು ಇನ್ನೂ ಸಾಕಷ್ಟು ಕೋರ್ಸಸ್ ಇದರೊಳಗಡೆ ಇದ್ದಾವೆ. Number 2 traffic mastery, Google ads, Facebook ads, YouTube master mind, LinkedIn, email marketing, ಇನ್ನೂ ಹೈ ಪೇಡ್ ಸ್ಕಿಲ್ಸು ಇದರೊಳಗಡೆ ಇನ್ಬಿಲ್ಟ್ ಆಗಿರ್ತವೆ. ನೀವು ಟ್ರಾಫಿಕ್ನ ಜನ್ರೇಟ್ ಮಾಡೋದು ಹೇಗೆ, ಹ್ಯಾಡ್ಸ್ನ ರನ್ ಮಾಡೋದು ಹೇಗೆ, SEO, search engine optimisation ಯಾವ ಥರ ನಾವು ರನ್ ಮಾಡೋದು, ನಮ್ಮ ಒಂದು ಚಾನಲ್ಲಿಗೆ ಮಾನಿಟೈಸ್ ಹೆಂಗೆ ಮಾಡ್ಕೊಳೋದು, ಆ ಥರ ಎಲ್ಲ ಇದರಲ್ಲಿ ಕೋರ್ಸಸ್ ಇನ್ಬಿಲ್ಟ್ ಆಗಿರ್ತವೆ. ನಂಬರ್ 3 ಇನ್ಫ್ಲೂಯೆನ್ಸ್ ಮಾಸ್ಟ್ರಿ, ನನ್ನ ಫೇವ್ರೇಟ್ ಕೂಡ ಹೌದು ಇದು. ಅದರಲ್ಲಿ public speaking, content writing, copy writing, sales mastery, advance Instagram master mind, ಇನ್ನೂ ಸಾಕಷ್ಟು ಕೋರ್ಸಸ್ ಇದರೊಳಗಡೆ ಇದೆ. Last one but not the least, Bizgurukul ka Badshah finance mastery. ಇದರಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ಸ್ಟಾಕ್ ಮಾರ್ಕೆಟ್ನ ಕ್ಲಾಸಸ್ ಇರುತ್ತೆ. ಸ್ಪೆಷಲಿ 25+ ಕೋರ್ಸಸ್ಸು ಫಿನಾನ್ಸ್ ಮಾಸ್ಟ್ರಿ ತೊಗೊಂಡ್ರೆ ನಿಮಗೆ branding mastery, influence mastery, traffic mastery ಮತ್ತು ಮಾರ್ಕೆಟಿಂಗ್ ಮಾಸ್ಟ್ರಿ ಅಷ್ಟನ್ನು ಫ್ರೀಯಾಗಿ ಸಿಗುತ್ತೆ ನಿಮಗೆ ಈ ಫೈನಾನ್ಸ್ ಮಾಸ್ಟ್ರಿ ತೊಗೊಂಡ್ರೆ. ಸೊ ಈ ಥರ ಕೋರ್ಸಸ್ಗಳಿರುತ್ತೆ. ಈ ಕೋರ್ಸಸ್ಗಳು ಆದಮೇಲೆ ನಿಮಗೆ ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತಾರೆ. ಆ ಸರ್ಟಿಫಿಕೇಟು ನಿಮಗೆ ಆಲ್ ಓವರ್ ವರ್ಲ್ಡ್ ನೀವು ಎಲ್ಲಿ ಬೇಕಾದರೂ ಫ್ರೀಲ್ಯಾನ್ಸಿಂಗ್ ಮಾಡ್ಬೋದು, ಒಳ್ಳೆ ಜಾಬ್ ಅಂತ ಹೋಗ್ಬೋದು, ಅಥವಾ ಸ್ಟಾರ್ಟಪ್ ಮಾಡ್ಬೋದು. ಮಲ್ಟಿಪಲ್ ವೇ ಆಫ್ ಇನ್ಕಮ್ನ ನೀವು ಜನ್ರೇಟ್ ಮಾಡ್ಬೋದು. ಸೊ ಅದೇ ಥರನೇ ಬೇರೆ ಕಂಪ್ನಿಗಳಲ್ಲಿ ಅಥವಾ ಪ್ರೈವೇಟ್ ಸೆಕ್ಟರಲ್ಲಿ ನೀವು ಕೂಡ ಈ ಸರ್ಟಿಫಿಕೇಟ್ನ ಯೂಸ್ ಮಾಡಿಕೊಂಡು ನೀವು ಜಾಬ್ನ ಪಡ್ಕೋಬೋದು. ಇದರಲ್ಲಿ ಹಲವಾರು ಬಂಡಲ್ ಇದೆ. ನಿಮಗೆ ಯಾವ್ದು ಚೂಸ್ ಮಾಡಲಿ ಅನ್ನೋ ಪ್ರಶ್ನೆ ಇರುತ್ತೆ. Learning as well as earning, maximum benefit ಸಿಗೋದು ನಿಮಗೆ ಫಿನಾನ್ಸ್ ಮಾಸ್ಟ್ರಿಯಲ್ಲಿ. ಆ ಫಿನಾನ್ಸ್ ಮಾಸ್ಟ್ರಿನ ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ಯಾಕಂದರೆ ನಾನು ಕೂಡ ಫಿನಾನ್ಸ್ ಮಾಸ್ಟ್ರಿ ತೊಗೊಂಡೆ, ಇವತ್ತು ಅಫಿಲಿಯೇಟ್ ಮಾರ್ಕೆಟರ್ ಆಗಿ ವರ್ಕ್ ಮಾಡ್ತಾ ಇರೋದು. ಏನಿಲ್ಲ ಅಂದರೂ ನೀವು 5 to 10K per day earning ಮಾಡ್ಬೋದು ಫಿನಾನ್ಸ್ ಮಾಸ್ಟ್ರಿಯಲ್ಲಿ. ನೀವು ಫಿನಾನ್ಸ್ ಮಾಸ್ಟ್ರಿ ಹೋಲ್ಡರ್ ಆದರೆ ಆ್ಯಸ್ ಎ ಬಿಗಿನರ್ ಏನಿಲ್ಲ ಅಂದ್ರೂ 30 to 40K ನೀವು ಈಸಿಲಿ ಅರ್ನಿಂಗ್ ಮಾಡ್ಬೋದು. Coming to the price, finance mastery website price ಬಂದು 20,000. ನನ್ನ ಒಂದು ಈ ರೆಫರಲ್ ಕೋಡ್ನ ಯೂಸ್ ಮಾಡಿದರೆ ನಿಮಗೆ 30% ಆಫ್ ಸಿಗುತ್ತೆ. ಜಸ್ಟ್ 15,000ಲ್ಲಿ ನಿಮಗೆ ಫಿನಾನ್ಸ್ ಮಾಸ್ಟ್ರಿ ಸಿಗುತ್ತೆ. ಇನ್ಫ್ಲುಯೆನ್ಸ್ ಮಾಸ್ಟ್ರಿ ವೆಬ್ಸೈಟ್ ಪ್ರೈಸ್ ಬಂದ್ಬಿಟ್ಟು 15,999. ಈ ಒಂದು ರೆಫರಲ್ ಕೋಡ್ನ ಯೂಸ್ ಮಾಡ್ಕೊಂಡು ನೀವು ಎನ್ರೋಲ್ ಆದರೆ ನಿಮಗೆ ಈ ಬಂಡಲ್ ಸಿಗುತ್ತೆ.
10,999.
ಹಾಗೆಯೇ ಟ್ರಾಫಿಕ್ ಮಾಸ್ಟ್ರಿ ವೆಬ್ಸೈಟ್ ಪ್ರೈಸ್ ಬಂದ್ಬಿಟ್ಟು 8,999. ಈ ಒಂದು ರೆಫರಲ್ ಕೋಡ್ನ ಯೂಸ್ ಮಾಡಿಕೊಂಡು ನೀವು ಎನ್ರೋಲ್ ಆದ್ರಿ ಅಂದರೆ ನಿಮಗೆ 5,999ಗೆ ಈ ಬಂಡಲ್ಲು ನಿಮಗೆ ಸಿಗುತ್ತೆ. ಓಕೆ, ಹಾಗೆಯೇ ಬ್ರ್ಯಾಂಡಿಂಗ್ ಮಾಸ್ಟ್ರಿ ವೆಬ್ಸೈಟ್ ಪ್ರೈಸ್ ಬಂದ್ಬಿಟ್ಟು 4,999. ಈ ರೆಫರಲ್ ಕೋಡ್ನ ಯೂಸ್ ಮಾಡಿಕೊಂಡು ನೀವು ಎನ್ರೋಲ್ ಆದ್ರಿ ಅಂದರೆ 3,499ಗೆ ಸಿಗುತ್ತೆ. ಎಷ್ಟೊಂದು ಪ್ಲಾಟ್ಫಾರ್ಮ್ಸ್ ಇದೆ, ನಿಮ್ಮ ಪ್ಲಾಟ್ಫಾರ್ಮಿಗೆ ಯಾಕೆ ನಾವು ಬರಬೇಕು ಅಂತ ನಿಮಗೆ ಕ್ವಶನ್ ಕಾಡ್ತಾ ಇದೆಯಾ? ಸೊ ನಮ್ಮ ಪ್ಲಾಟ್ಫಾರ್ಮಲ್ಲಿ ಹಲವಾರು ಬೆನಿಫಿಟ್ಸ್ ಇದೆ. ಅದರಲ್ಲಿ ನಂಬರ್ 1, ಏಜ್ ಲಿಮಿಟ್ ಇಲ್ಲ, 15+ ಆಗಿದ್ದರೆ ಸಾಕು, ನೀವು ವರ್ಕ್ ಮಾಡ್ಬೋದು. ನಂಬರ್ 2, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ. ನಂಬರ್ 3, ನಿಮಗೆ ಯಾವ ಟೈಮ್ನಲ್ಲಿ ಬೇಕಾದರೂ ವರ್ಕ್ ಮಾಡ್ಬೋದು. ಈವ್ನಿಂಗ್ ಅಥವಾ ಮಾರ್ನಿಂಗ್, ನೈಟ್, 24x7 ನೀವು ಯಾವಾಗ 2 ಅವರ್ಸ್ ಫ್ರೀ ಇರ್ತೀರೋ ಆವಾಗ ನೀವು ವರ್ಕ್ ಮಾಡ್ಬೋದು. ನಂಬರ್ 4, ಟ್ರೈನಿಂಗ್ಸ್ ಪ್ರೊವೈಡ್ ಮಾಡಿ ನಿಮಗೆ ಸರ್ಟಿಫಿಕೇಟ್ ಕೊಡ್ತೀವಿ. ನಂಬರ್ 5, ನಿಮಗೆ ಮಂತ್ಲಿ ಪೇಔಟ್ಸ್ ಇರಲ್ಲ, ವೀಕ್ಲಿ ಪೇಔಟ್ಸ್ ಇರುತ್ತೆ. 5% ಟ್ಯಾಕ್ಸ್ ಡಿಡಕ್ಷನ್ ಆಗಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ.
ಯಾಕಂದರೆ ಗೌರ್ಮೆಂಟ್ ಅಪ್ರೂವ್ಡ್ ಕಂಪ್ನಿ ಆಗಿರೋದ್ರಿಂದ ಟ್ಯಾಕ್ಸ್ನ ಡಿಡಕ್ಷನ್ ಮಾಡಿ ನಿಮಗೆ ಕ್ರೆಡಿಟ್ ಮಾಡ್ತಾರೆ. ಹಾಗೆಯೇ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಟ್ರಿಪ್ ಕೂಡ ಇರುತ್ತೆ. ಫಿನಾನ್ಸ್ ಮಾಸ್ಟ್ರಿ ಕೋರ್ಸ್ನ ಬಿಟ್ಟು ಅಷ್ಟು ಬಂಡಲ್ಸು ಅರ್ನಿಂಗ್ ಪೊಟೆನ್ಷಿಯಲ್ ಎಷ್ಟಪ್ಪ ಅಂತಂದರೆ 3 to 5K ಅಷ್ಟೇ ಪರ್ ಡೇ. ಅದೇ ನೀವು ಫಿನಾನ್ಸ್ ಮಾಸ್ಟ್ರಿಯಲ್ಲಿ ಎನ್ರೋಲ್ ಆದ್ರಿ ಅಂದರೆ 5 to 10Kನ ನೀವು ಪರ್ ಡೇ ಅರ್ನ್ ಮಾಡ್ಬೋದು. ಧನ್ಯವಾದಗಳು ಕನ್ನಡಿಗರೇ, ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ. ನನ್ನ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಹೈಲೈಟ್ ಸೆಕ್ಷನಲ್ಲಿ ನೋಡ್ಬೋದು ನನ್ನ ಅರ್ನಿಂಗ್ನ. ನಾನು ಕೂಡ ಅರ್ನಿಂಗ್ ಮಾಡ್ತಾ ಇದ್ದೀನಿ. ಜಸ್ಟ್ 15,000 ಇನ್ವೆಸ್ಟ್ಮೆಂಟು, ಲೋ ಇನ್ವೆಸ್ಟ್ಮೆಂಟ್ ಹಾಕಿ ನಾನು ಕೂಡ ಡೈಲಿ 5 to 10K earn ಮಾಡ್ತಾಯಿದ್ದೀನಿ. ನೀವು ಕೆಲವೊಂದು ಸ್ಕಿಲ್ಸ್ನ ಕಲ್ತ್ಕೊಂಡು ನೀವು ಕೂಡ ಅರ್ನ್ ಮಾಡಿ. ಧನ್ಯವಾದಗಳು.